Hello everyone, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಸೊ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾವಿವತ್ತು ಒಂದು ಅಂಗಡಿಗೆ ಬಂದಿದ್ದೀವಿ. ಸೊ ಈ ಅಂಗಡಿ ಬಂದು blouse ಪೀಸು ಹಾಗೆ dress ಪೀಸ್ಗಳು, ಅಂದರೆ ನಮಗೆ ಬೇಕಾಗಿರೋ ಥರ dress ಪೀಸು. ಇವಾಗ ಪ್ಯಾಂಟು ಮತ್ತು ಟಾಪ್ ಸೆಟ್ ಸಿಗುತ್ತಲ್ಲ, ಆ ಥರ ಡ್ರೆಸ್ ಪೀಸ್ಗಳು ಕಡಿಮೆ ಸಿಗುತ್ತೆ, ಆದರೆ ಕಡಿಮೆ ಸಿಗುತ್ತೆ. ಇಲ್ಲಿ blouse ಪೀಸ್ ತೋರಿಸ್ತಾ ಇದೀನಲ್ಲ, ಸೊ ಈ ಥರ blouse ಪೀಸು, ಹಾಗೆ ದುಪ್ಪಟ್ಟ, ವೇಲ್, ದಾವಣಿ, ಈ ಥರ ಎಲ್ಲ ಈ ಅಂಗಡಿಲಿ ಸಿಗುತ್ತೆ ಶಾಪಲ್ಲಿ. ಸೊ ತುಂಬ ಚೆನ್ನಾಗಿತ್ತು, ನಮಗಂತೂ ತುಂಬ ಇಷ್ಟ ಇತ್ತು. ಈ ಅಂಗಡಿ ಬಂದು ಚನ್ನಪಟ್ಟಣದಲ್ಲಿ ಇರೋವಂಥದ್ದು. ಸೊ ನಮಗೆ ಗೊತ್ತಿರಲಿಲ್ಲ ಚನ್ನಪಟ್ಟಣದಲ್ಲಿ ಈ ಶಾಪ್ ಇರೋದು. ಯಾಕೆ ಅಂತಂದರೆ ನಾವು ಯಾವಾಗ್ಲೂ ಸುರೇಶ್ ಟೆಕ್ಸ್ಟೈಲ್ಸ್ ಅಂತ ಇದೆ, ಸೊ ಅಲ್ಲೇನೇ ತೊಗೊತಿದ್ದಿದ್ದು. ಅಲ್ಲಿ ಮೆಟೀರಿಯಲ್ ಇರಲಿಲ್ಲ. ಸೊ ಹಾಗಾಗಿ ಬರ್ತಾ ಈ ಅಂಗಡಿ ನೋಡಿದ್ವಿ. ಸೊ ಓಕೆ, ಚೆನ್ನಾಗಿದೆ ಅಂಥೇಳಿ ಈ ಕಡೆ ಬಂದ್ವಿ. ಹಾಗೆಯೇ ಇಲ್ಲಿ ನಾನು ತೋರಿಸ್ತಾ ಇರೋ ಲೇಸ್ ಬಂದು ಈ ಅಂಗಡಿ ಎದುರುಗಡೆನೆ ತಗೊಂಡಿದ್ದಂಥದ್ದು. ಲೇಸ್ ಯಾಕೆ ಅಂತಂದರೆ ನಾನು ಲೆಹೆಂಗಾ ತಗೊಂಡಿದ್ದೆ, ಅದಕ್ಕೆ ಸ್ಲೀವ್ಸ್ ಬಂದು ಪ್ಲೇನ್ ಬಂದುಬಿಟ್ಟಿದೆ. ಸೊ ಅದಕ್ಕೆ ಸ್ಲೀವ್ಸ್ಗೆ ಲೇಸ್ ಕೊಡ್ಸೋಣ ಅಂತ ತಗೊಂಡೆ. ಹಾಗೆ ಇದು ಬಂದು ಲೇಸ್ ಕೊಡ್ತಾರಲ್ಲ ಇದರಲ್ಲಿ ದಾರ ಮಿಡಿ ಇದಕ್ಕೆ, ಸೊ ಅದಕ್ಕೆ ಅದನ್ನು ಕೊಡ್ಸೋಣ, ಚೆನ್ನಾಗಿ ಕಾಣುತ್ತೆ ಅಂಥೇಳಿ ನನಗೊಂದು ಮತ್ತು ನಮ್ಮ ಅಕ್ಕಂಗೊಂದು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಹಾಗೆಯೇ ನಮ್ಮ ಪಾಪು ಡ್ರೆಸ್ಗೆ ಇಲ್ಲಿ ದಾವಣಿನ ಹುಡುಕ್ತಾ ಇದ್ದೀವಿ. ಅವಳದು ಲಂಗ blouse ಟೈಪ್ ತೊಗೊಂಡಿದ್ದೀವಿ. ಈ ಕಡೆ ಒಂದು blouse ಕಾಣಿಸ್ತಾ ಇದೆ ಪಿಂಕ್ ಕಲರು. ಸೊ ಇದಕ್ಕೆ ನಾವು ದಾವಣಿನ ಹುಡುಕ್ತಾ ಇದ್ದೀವಿ, ಗ್ರೀನ್ ಕಲರ್ ದಾವಣಿನ. ಪೀಸ್ಗಳಂತೂ ತುಂಬ ಚೆನ್ನಾಗಿತ್ತು, ಹಾಗೆ ದಾವಣಿಗಳೂ ಅಷ್ಟೇ ತುಂಬ ಚೆನ್ನಾಗಿರೋದನ್ನ ತೋರಿಸ್ತಾ ಇದ್ರು. ಆದರೆ ನಮಗೆ ಮ್ಯಾಚಿಂಗ್ ಸಿಕ್ ಸಿಗ್ತಾ ಇರಲಿಲ್ಲ ದಾವಣಿಗಳು ಅವಳ ಡ್ರೆಸ್ಗೆ ಮ್ಯಾಚ್ ಆಗೋ ಥರ. ಫಸ್ಟ್ ಬಂದು ಅಲ್ಲಿ ಮೆಜಂತಾ ಪಿಂಕ್ ಥರ ಇತ್ತಲ್ಲ, ಸೊ ಅದನ್ನು ಹುಡುಕ್ತಾ ಇದ್ವಿ, ಆ ಕಲರ್ ಸಿಗಲಿಲ್ಲ. ಅದಾದಮೇಲೆ ಗ್ರೀನ್ ಕಲರ್ ನೋಡೋಣ ಅಂಥೇಳಿ ನೋಡ್ತಾ ಇದ್ದೀವಿ. ಚನ್ನಪಟ್ಟಣಕ್ಕೆ ಬಂದು ನಾನು, ನಮ್ಮ ಅತ್ತೆ, ನಮ್ಮಮ್ಮ ಮೂರು ಜನ ಹೋಗಿದ್ವಿ. ನಮ್ಮ ಅತ್ತೆ ಕೂಡ ಬೆಂಗಳೂರಿಂದ ಬಂದಿದ್ದರು. ಅವರು ಬೇಜಾರಾಗ್ತಾ ಇರುತ್ತಲ್ಲ ಎಲ್ಲೂ ಹೋಗ್ದೇನೇನೆ ಅಂಥೇಳಿ ಜೊತೆಗೆ ಕರ್ಕೊಂಡು ಬಂದಿದ್ವಿ. ನಾನು ಮತ್ತು ನಮ್ಮ ಅತ್ತೆ ಬಸ್ಸಲ್ಲಿ ಹೋಗಿದ್ವಿ, ನಮ್ಮಮ್ಮ ಬೈಕಲ್ಲೇ ಬಂದಿದ್ದರು. ಬೈಕಲ್ಲಿ ಎಂತಕ್ಕೆ ಅವ್ರು ಬಂದರು ಅಂದರೆ, ನಾವು ಸಿರಿಧಾನ್ಯ ಐಟಮ್ಗಳೆಲ್ಲ ಸಿಕ್ಕಿರಲಿಲ್ವಲ್ಲ, ಸೊ ಇವತ್ತು ಹೇಗಿದ್ರು ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀವಿ, ಅದನ್ನು ತೊಗೊಬಂದ್ಬಿಡೋಣ ಅಂಥೇಳಿ ಬಂದ್ವಿ. ಗಾಡೀಲಿ ಇಟ್ಕೊಂಡು ಬರೋಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಾಂದರೆ ಅದನ್ನೆಲ್ಲ ತೊಗೊಂಡು ಮತ್ತೆ ಬಸ್ ಸ್ಟಾಪ್ಗೆ ಹೋಗೋಷ್ಟರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಪೇಟೆ ಬೀದಿಯಿಂದ ಬಸ್ ಸ್ಟಾಪ್ ಸ್ವಲ್ಪ ದೂರ ಆಗೋದ್ರಿಂದ ಆ ಥರ ಐಡಿಯಾ ಮಾಡ್ಕೊಂಡು ಬಂದಿದ್ವಿ. ಸೊ ಇದೆಲ್ಲ ಬಂದು ಪೂರ್ತಿಯಾಗಿ blouse ಪೀಸ್ಗಳೇ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಬೇರೆ ಬೇರೆ ಸೀರೆಗೆಲ್ಲ ಮ್ಯಾಚ್ ಆಗೋ ಥರ ಇದೆ. ಮ್ಯಾಚ್ ಮಾಡಿ ನಾವು ತೊಗೋಬೋದು.
ಹಾಗೆಯೇ ನಮಗೆ ದಾವಣಿ ಅಂತೂ ಈ ಅಣ್ಣನೇ ತೋರಿಸಿದ್ದು. ಎಷ್ಟೊಂದು ದಾವಣಿಗಳನ್ನ ತೋರಿಸಿದ್ರು, ಆದರೆ ಯಾವುದು ಮ್ಯಾಚೇ ಆಗ್ತಾ ಇರಲಿಲ್ಲ. ಅದು ಸ್ವಲ್ಪ ಲೈಟ್ ಡಾರ್ಕ್ ಈ ಥರ ಸಿಗ್ತಾಯಿತ್ತು. ಡ್ರೆಸ್ ಜೊತೆನೇ ಅದು ದಾವಣಿ ಬಂದುಬಿಟ್ರೆ ನಮಗೆ ಮ್ಯಾಚ್ ಆಗುತ್ತೆ. ಅದು ಡ್ರೆಸ್ ಜೊತೆ ಬಂದಿಲ್ಲ ಅಂತ ಹೇಳಿದ್ರೆ ಸೊ ತುಂಬ ಬೇರೆ ಬೇರೆ ಆಗಿಬಿಡುತ್ತೆ ಕಲರ್ ಕಾಂಬಿನೇಷನ್ ಎಲ್ಲ. ಇದೊಂದು ದಾವಣಿ ನೋಡಿದೆ ನಾನು ಕಟ್ ಮಾಡಿಸ್ಕೊಳ್ಳೋಣ ಅಂತ. ಸೊ ಅದು ಮ್ಯಾಚ್ ಆಗಲಿಲ್ಲ. ಅದಾದಮೇಲೆ ಲಾಸ್ಟಲ್ಲಿ ಇದು ಚಿಕ್ಕದಾಗಿದೆ ಪಾಪುಗಾದರೆ ನೋಡಿ ಅಂತ ಹೇಳಿ ಕೊಟ್ಟರು. ಇದು ಒಂದು ಸ್ವಲ್ಪ ವೇರಿಯೇಷನ್ ಇತ್ತು, ಅಷ್ಟೊಂದು ಇರಲಿಲ್ಲ. ಅದಕ್ಕೆ ನಮ್ಮಮ್ಮ ನೀನು ತುಂಬ ಮ್ಯಾಚಿಂಗ್ ಹುಡ್ಕಿದ್ರೆ ಸಿಗಲ್ಲ ಅದು, ಇದು ಚಿಕ್ಕದಾಗಿದೆ ಮತ್ತು ಬಾರ್ಡ್ರು ಕೂಡ ಎಲ್ಲ ಚೆನ್ನಾಗಿದೆ, ತೊಗೊಂಬಿಡೋಣ ಅಂತ ಹೇಳಿ ಹೇಳ್ತಾಯಿದ್ರು. ಸರಿ ಮ್ಯಾಚ್ ಮಾಡಿ ನೋಡೋಣ ಅಂತೇಳಿ ಇಬ್ಬರೂ ಮ್ಯಾಚ್ ಮಾಡಿ ಮಾಡಿ ನೋಡ್ತಾ ಇದ್ವಿ, ಇದು ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಹಿಡ್ಕೊಂಡು ತೋರಿಸ್ತಾಯಿದ್ರು, ನೋಡು ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲ.
ಇದು
ಇದು ಪೀಸ್ ಕಟ್ ಮಾಡಿಟ್ಟಿರೋದಾ?
ರಾಮ ಗ್ರೀನ್ ಕೊಡಪ್ಪ. ಇದರಲ್ಲಿ ರಾಮ ಗ್ರೀನ್ ಇದ್ರಲ್ಲ ಇದ್ರ ರಾಮ ಗ್ರೀನ್ ಇದ್ರ ನೋಡಿ. ಅಲ್ಲಿಗೆ
ಇವಾಗ ದಾವಣಿ ಜಶುಗೆ ಸೆಲೆಕ್ಟ್ ಆಯಿತು.
ಕಟ್ ಮಾಡೋದಾದ್ರೆ
ಇವಾಗ ಅಮ್ಮಗೆ ದಾವಣಿನ ನೋಡ್ತಾ ಇದ್ದೀವಿ. ಇಬ್ರದ್ದು ಒಂದೇ ಥರ ಡ್ರೆಸ್ಸು, ಲಂಗ ಬ್ಲೌಸು. ಆದರೆ ಅವಳಿಗೆ ಬಂದು ರಾಮ ಗ್ರೀನ್ ಬಂದಿದೆ, ಇವಳಿಗೆ ಗ್ರೀನ್ ಬಂದಿದೆ. ಯಾಕೆಂದರೆ ನನ್ನ ಸ್ಯಾರೀಲಿ ಗ್ರೀನ್ ಇದೆ, ಸೊ ಅದಕ್ಕೆ ಗ್ರೀನ್ನ ಮ್ಯಾಚ್ ಮಾಡಿದ್ದೀವಿ. ನಮ್ಮ ಅಕ್ಕನ ಸ್ಯಾರೀಲಿ ರಾಮ ಗ್ರೀನ್ ಬಾರ್ಡ್ರ್ ಬಂದಿದೆ. ಸೊ ಅದಕ್ಕೋಸ್ಕರ ಅವಳ ಡ್ರೆಸ್ಗೆ ರಾಮ ಗ್ರೀನ್ನ ಹುಡುಕ್ತಾ ಇದ್ದೀವಿ. ಅದು ರಾಮ ಗ್ರೀನ್ ನಮಗೆ ಪರ್ಫೆಕ್ಟಾಗಿರೋವಂಥದ್ದು ಸಿಗಲಿಲ್ಲ. ಅದಾದಮೇಲೆ ನೋಡೋಣ ಕ್ರೀಮ್ ಕಲರ್ನ ಅಂಥೇಳಿ ನೋಡ್ತಾ ಇದ್ದೀವಿ. ಆದರೆ ಇದು ತುಂಬ ಲೈಟ್ ಕಲರ್ ಆಯಿತು, ಅಲ್ಲಿ ಗೋಲ್ಡ್ ಕಲರ್ ಬುಟ್ಟ ಬಂದಿದೆ, ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂತ ಕೂಡ ಅನ್ನಿಸ್ತಾ ಇತ್ತು. ನೋಡೋಣ ಅಂತೇಳಿ ಒಂದು ಸೈಡಿಗೆ ಇಟ್ಟಿದ್ವಿ. ಒಂದ್ಸಲ ನಮ್ಮ ಅಕ್ಕಂಗೆ ಕಾಲ್ ಮಾಡಿ ಕೇಳಿಬಿಟ್ಟು ಆಮೇಲೆ ತೊಗೊಂಡ್ರಾಯ್ತು ಅಂತ ಹೇಳಿ. ಹಾಗೆಯೇ ಇಲ್ಲಿ ಬ್ಲೌಸ್ ಪೀಸ್ ಇದು ವೈಟ್ ಏನು ಕಾಣಿಸ್ತದೆ ಅದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಪೀಸು ಮೀಟ್ರ್ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು. ಸೊ ಎಷ್ಟೊಂದು ಕಡೆ ಟೂ ಫಿಫ್ಟಿ ಇದೆ. ಹಾಗೆಯೇ ತುಂಬ ಚೆನ್ನಾಗಿ ಕೂಡ ಇತ್ತು, ಪ್ಯೂರ್ ವೈಟ್ ಥರ ಇತ್ತು. ಸೊ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನಮ್ಮ ಅಕ್ಕಂದೊಂದು blue colour Mysuru silk sari ಇತ್ತು. ಸೊ ಅದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ಪೀಸ್ನೊಂದು ತಗೋತಾ ಇದ್ದೀವಿ. ಚೆನ್ನಾಗಿತ್ತು ಪೀಸ್, ಬಾರ್ಡ್ರೆಲ್ಲ ಸ್ಲೀವ್ಸ್ಗೆಲ್ಲ ಬಾರ್ಡ್ರ್ ಬಂದಿರೋದೆಲ್ಲ ತುಂಬ ಚೆನ್ನಾಗಿದೆ.
ಅಪ್ಪಿ, ಅರ್ಧ ಮೀಟರ್ ತಗೊಳ್ಳಿ.
ಸೊ ನಾವಿವಾಗ ಇದ್ದಂಥ ಶಾಪ್ ಬಂದು ಇದೇ shop, Devi cut piece centre ಅಂತ. ತುಂಬ ಚೆನ್ನಾಗಿರೋ ಪೀಸ್ಗಳು ಇಲ್ಲಿ ಸಿಗುತ್ತೆ. ನಮಗಂತೂ ತುಂಬ ಇಷ್ಟ ಆಯಿತು ಪೀಸ್ಗಳೆಲ್ಲ. ಹಾಗೆ ಬ್ಲೌಸ್ ಪೀಸ್ ಕೂಡ. ಇದು ಕರಣ್ ಜುವೆಲರ್ಸ್ ಆ್ಯಂಡ್ ಬ್ಯಾಂಕರ್ಸ್ ಅನ್ನೋ ಪಕ್ಕದಲ್ಲೇ ಇರುವಂಥದ್ದು ಅಂಗಡಿ. ಹಾಗೆಯೇ ನಾನು ಆವಾಗಲೇ ಲೇಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಇದು ಬಂದ್ಬಿಟ್ಟು ವಾಸವಿ ಸ್ಟೋರ್, ಇದ್ರ ಎದುರುಗಡೆನೇ ಇರೋವಂಥದ್ದು. ಸೊ ಇಲ್ಲಿ ನಾನು ಸ್ಲೀವ್ಸ್ಗೆ ಲೇಸ್ನ ತೊಗೊಂಡಿದ್ದಂಥದ್ದು. ಹಾಗೆಯೇ ಇಲ್ಲಿ ದೇವಸ್ಥಾನ ಕೂಡ ಇದೆ ಒಂದು. ಸೊ ಇದ್ರ ಪಕ್ಕದಲ್ಲೇ ನಿಮಗೆ ಅಂಗಡಿಗಳು ಸಿಗುತ್ತೆ, ತುಂಬ ಥರ ಅಂಗಡಿಗಳು, ವೆರೈಟಿ ವೆರೈಟಿ ಅಂಗಡಿಗಳೆಲ್ಲ ಸಿಗುತ್ತೆ. ಈ ಥರ ಪೀಸ್ಗಳೆಲ್ಲ ಸಿಗುವಂಥದ್ದು. ನಾವಿಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಇವಾಗ ದೇವಿ ಕಟ್ ಪೀಸ್ ಸೆಂಟರಲ್ಲೇ ತೊಗೊಂಡ್ವಿ. ತುಂಬ ಚೆನ್ನಾಗಿರೋ ಪೀಸ್ಗಳು ಸಿಕ್ತು. ಸೊ ಇದು ಬಂದು ಪೇಟೆ ಬೀದಿ ಫುಲ್ಲು ಒಳಗಡೆ. ನಾನು ಇವಾಗ ಆಲ್ರೆಡಿ ತುಂಬ ಲಾಗಳಲ್ಲಿ ಪೇಟೆ ಬೀದಿನ ತೋರಿಸಿದ್ದೀನಿ, ಆದರೆ ಅದು ಎಂಟ್ರೆನ್ಸ್ ಆವಾಗ ಎಂಟ್ರಿ ಕೊಟ್ಟು ಒಂದು ಸ್ವಲ್ಪ ದೂರ ಅಷ್ಟೇ. ಈ ಥರ ಪೂರ್ತಿ ನಾವು ಒಳಗಡೆ ಬಂದರೆ ಇಲ್ಲಿ ತುಂಬ ಬಟ್ಟೆ ಅಂಗಡಿಗಳೆಲ್ಲ ಸಿಗುತ್ತೆ. ಹಾಗೆಯೇ ಆ ಬಟ್ಟೆ ಎಲ್ಲ ತಗೊಂಡು ನೆಕ್ಸ್ಟು ನಾವು ಅಂಗಡಿಗೆ ಬಂದ್ವಿ. ಸೊ ಸಿರಿಧಾನ್ಯ ತೊಗೋಬೇಕಲ್ಲ, ಪ್ರಾವಿಷನ್ ಸ್ಟೋರಿಗೆ ಬಂದ್ವಿ. ನಾವು ರೆಗ್ಯುಲರಾಗಿ ತಗೋದಿದಂಥ ಪ್ರಾವಿಷನ್ ಸ್ಟೋರಲ್ಲಿ ಅವರು ಸಿರಿಧಾನ್ಯ ಐಟಮ್ಸ್ನ ಹಾಕ್ಸ್ಕೊಂಡಿರ್ಲಿಲ್ಲ, ಅವರೇನೋ ಬಂದಿರಲಿಲ್ವಂತೆ ಐಟಮ್ ತಂದು ಕೊಡೋರು. ಸೊ ಅದಕ್ಕೆ ಸರಿ ಇನ್ನೇನು ಮಾಡೋದು, ನಮಗೆ ಅರ್ಜೆಂಟ್ ಇತ್ತಲ್ಲ, ಆಲ್ರೆಡಿ ಕಾಳೆಲ್ಲ ತಗೊಂಡು ಚೆನ್ನಾಗೆಲ್ಲ ಒಣಗಿಸಿಟ್ಟಿದ್ದೀವಿ. ಇನ್ನು ಅದನ್ನು ತುಂಬ ದಿನ ಇಟ್ಟರೆ ಚೆನ್ನಾಗಿರಲ್ಲ, ಉರಿಬೇಕು ಇನ್ನು ಕಾಳುಗಳನ್ನೆಲ್ಲ. ಸರಿ ಇಲ್ಲೇ ಇದೆಯಲ್ಲ ಪಕ್ಕದ ಅಂಗಡಿಲೇ ಅಂತ ಹೇಳಿ ನಾವು ತೊಗೊಂಡ್ವಿ. ಇದು ನಾವು ರೆಗ್ಯುಲರಾಗಿ ತೊಗೊಳ್ಳೋ ಅಂಗಡಿ ಪಕ್ಕ ಈ ಕಡೆ ಇರೋವಂಥದ್ದು. ಇದ್ರ ಪಕ್ಕ ಇರೋವಂಥ ಅಂಗಡೀಲಿ ಇವತ್ತು ತೊಗೊತಾ ಇರೋದು. ಇವ್ರಿಗೆ ಹೋಗ್ಬೇಕಾದ್ರೇ ಹೇಳಿದ್ವಿ ಎಲ್ಲ ಐಟಮ್ಸು ಕಟ್ಟಿಟ್ಬಿಡಿ ಅಂತ. ಅವರು ಸ್ವಲ್ಪ ಐಟಮ್ಸ್ನ ಕಟ್ಟಿದ್ರು, ಸ್ವಲ್ಪ ಬ್ಯಾಲೆನ್ಸ್ ಇಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ಇವಾಗ ಎಲ್ಲ ಐಟಮ್ಸ್ನು ಕೂಡ ಕಟ್ಸ್ಕೊಂಡಾಗಿದೆ. ಇನ್ನೇನು ಪ್ಯಾಕ್ ಮಾಡಿಕೊಂಡು ಮನೆ ಕಡೆ ಹೊರಡೋದೇ. ಇಲ್ಲಿ ಇದೆಲ್ಲ ಪೂರ್ತಿ ಸಿರಿಧಾನ್ಯ ಐಟಮ್ಸ್ ಏನೇನು ಬರುತ್ತೆ ಅದನ್ನೇ, ಅರ್ಕ, ನವಣೆ, ಸಜ್ಜೆ, ಬರಗು ಈ ಥರ ಎಲ್ಲ ಬರುತ್ತೆ ಅದರಲ್ಲಿ. ಸೊ ಆ ಥರ ಐಟಮ್ಸ್ನ ನಾವು ಪೌಡ್ರಿಗೆ ಹಾಕೋವಂಥದ್ದು ಸಿರಿಧಾನ್ಯ ಮಾಲ್ಟಿಗೆ. ಇದೆಲ್ಲ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆಲ್ಮೋಸ್ಟ್ ನಾವು ಯಾವುದ್ರ ಜೊತೆನೂ ಇದನ್ನೆಲ್ಲ ತಿನ್ನಲ್ಲ. ಸೊ ಆ ಥರ ಗಂಜಿ ಮಾಡ್ಕೊಂಡು ಕುಡಿಯೋದ್ರಿಂದ ಮಾಲ್ಟ್ನ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಆ ದೃಷ್ಟಿಯಿಂದನೇ ಸೊ ನಾವು ಇದನ್ನೆಲ್ಲ ಹಾಕಿ ಮಾಡುವಂಥದ್ದು. ಸೊ ಗೈಸ್, ಇವಾಗ ಎಲ್ಲ ಐಟಮ್ಸ್ ಕೂಡ ಪ್ಯಾಕ್ ಆಯಿತು. ಸೊ ಇವಾಗ ಅದು ಚೀಲಕ್ಕೆಲ್ಲ ಹಾಕಿ ಅದನ್ನು ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ ನಮಗೆ. ಹಾಗೆಯೇ ಇನ್ನೇನು ಬಿಲ್ ಪೇ ಮಾಡಿಬಿಟ್ಟು ಹೊರಡೋದೇನೆ. ಬಿಲ್ ಬಂದ್ಬಿಟ್ಟು ಟೂ ತೌಸಂಡ್ ಏಯ್ಟ್ ಏಯ್ಟಿ ಆಗಿದೆ, ಎರಡು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ. ಸೊ ಇದು ಕೂಡ ಒಂದು ಅರ್ಧ ಐಟಮ್ ಇವಾಗ ತಗೊಂಡಾಯಿತು. ಸೊ ನಮ್ಮಮ್ಮ ಬಾದಾಮಿ, ಗೋಡಂಬಿ, ಪಿಸ್ತಾ ಇದನ್ನೆಲ್ಲ ಫಸ್ಟೇ ತೊಗೊಬಂದ್ಬಿಟ್ಟಿದ್ರು.
ತಗೊಂಡಿ
ಸೊ ಹಾಗಾಗಿ ನಮಗೆ ಬೇಕಾಗಿದ್ದು ಕಾಳುಗಳು ಮತ್ತು ಸಿರಿಧಾನ್ಯ ಐಟಮ್ಸು. ಹಾಗೆಯೇ ಇನ್ನೊಂದು ಅಂಗಡೀಲಿ ಬಂದ್ಬಿಟ್ಟು ನಾವಿಲ್ಲಿ ಅರ್ಶಿಣದ ಕೊಂಬು ಇದನ್ನೆಲ್ಲ ತಗೋತಾ ಇದ್ದೀವಿ.
ಯಾವ್ದು ಅಳ್ಳೆಕಾಯಿ? ಹಾ, ಸಾಕೋಣ ಅಷ್ಟೇ. ತೋರ್ಸಿ ತೋರ್ಸಿ ಹಂಗೆ ಮುಚ್ಬಿಟ್ಟು.
ಇದು ಬಂದ್ಬಿಟ್ಟು ಅಳಲೆಕಾಯಿ. ಸೊ ನನಗೆ ಡಾರ್ಕ್ ಸರ್ಕಲ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಆಗ ಅದು ಅಳಲೆಕಾಯಿ ಕೂಡ ತಗೊಂಡೆ, ಹಚ್ಚಿದ್ರೆ ಸೊ ಬೇಗ ಅದು ಹೋಗುತ್ತೆ ಡಾರ್ಕ್ ಸರ್ಕಲ್ಸ್ ಅಂತ.
ಹಾ.
ಇಲ್ಲಿ ನಮ್ಮಮ್ಮ ಅರ್ಶಿಣದ ಕೊಂಬು, ಒಣಶುಂಠಿ, ಹಾಗೆಯೇ ನೆಲ್ಲಿಕಾಯಿ ಪೌಡರು ಇದನ್ನೆಲ್ಲ ತಗೊತಾ ಇದ್ದಾರೆ.
ಹ್ಮ್ ಐನೂರ ಎಪ್ಪತ್ತಂತ ನಾಲ್ಕಾಯಿಗೆ. ನಾಲ್ಕಾಯಿಗಲ್ಲ. ಹೌದಾ?
ಇದು ಕೂಡ ಅಳಲೆಕಾಯಿ ಒಂದು ನಾವು ಹಾಕಲ್ಲ, ಸೊ ಅದು ನನಗೆ ಅಂತ ಹೇಳಿ ತೊಗೊಂಡಿದ್ದು.
ನಾನು ಇದೇನಪ್ಪ ಐನೂರ ಎಪ್ಪತ್ತು. ಏನೇನ್ ತಗೊಂಡಿದ್ಯಾ?
ಇಲ್ಲಿ ಗದಿಗೆ ಅಂಗಡೀಲಿ ಸೊ ಈ ಅಳಲೆಕಾಯನ್ನು ಸಿಗುತ್ತೆ.
ಅರ್ಶಿನ, ಅರ್ಶಿನ ಕೊಂಬು, ಇದು ಇದು ಶುಂಠಿ, ಒಣ ಶುಂಠಿ.
ಇದನ್ನು ಸ್ವಲ್ಪ ತೇದ್ಬಿಟ್ಟು ನೀರು ಹಾಕ್ಕೊಂಡು ಕಲ್ ಮೇಲೆ ತೇದ್ಬಿಟ್ಟು ಹಚ್ಕೊಂಡ್ರೆ ಸೊ ಡಾರ್ಕ್ ಸರ್ಕಲ್ಸು ಕ್ಲಿಯರ್ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲಿಯರ್ ಆಗುತ್ತೆ ಡಾರ್ಕ್ ಸರ್ಕಲ್ಸು.
ಕಳ್ಸಿದೀನಿ.
ಸೊ ಅದಕ್ಕೋಸ್ಕರ ಅಳಲೆಕಾಯಿ ಒಂದು ತೊಗೊಂಡ್ವಿ.
ಗಾಡಿ ತಗೊಳಕ ಇಲ್ಲಿಗೆ.
ಸೊ ಇದನ್ನೆಲ್ಲ ತೊಗೊಂಡು ಹೊರಟ್ವಿ.
ಯಾಕೆ? ಅಲ್ಲೇ ಹೋಗೋದ ಎತ್ಕೊಂಡು.
ಇದೇ ಸ್ಟೋರಲ್ಲಿ ನಾವು ಅಳಲೆಕಾಯಿನ ತೊಗೊಂಡಿದ್ದು, ವಿ ಜಿ ಎಸ್ ಸ್ಟೋರ್ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಂಡು ಹೊರಟ್ವಿ.
ಅಮ್ಮ ಬೇಡಮ್ಮ, ಅತ್ತೆ ನೋಡ್ಲೆ.
ನಮ್ಮಮ್ಮ ನೋಡಿ ಯಾವ ಥರ ಹೊತ್ಕೊಂಡು ಬರ್ತಾ ಇದ್ದಾರೆ ಅಂತ.
ಅಲ್ಲ, ನೀನು ಅತ್ತೆ ತಲೆ ಮೇಲೆ ಹೊತ್ಕೊತೀನಿ ಕೊಡುವ ಅಂತದೆ.
ಚೀಲನ ಹಂಗೂ ತಲೆ ಮೇಲೆ ಹೊತ್ಕೊಂಡು ಬಾರಮ್ಮ ಅಂತೇಳಿ ನಾನು ರೇಗಿಸ್ತಾ ಇದ್ದೆ.
ಯಾಕೆ ಬೇಡಮ್ಮ, ಗಾಡಿ ಐತಲ್ಲ.
ಅಂದರೆ ಚೀಲ ತುಂಬ ವೆಯ್ಟ್ ಇತ್ತು, ಜಾಸ್ತಿ ಐಟಮ್ಸ್ಗಳಿತ್ತಲ್ಲ, ಸೊ ಚೀಲ ಅಂತೂ ತುಂಬ ವೆಯ್ಟ್ ಇತ್ತು.
ತಲೆ ಮೇಲೆ ಹೊತ್ಕೊಂಡ್ಬಿಡು. ಹ್ಮ್ ನೀನೇ
ನಮ್ಮ ಅಮ್ಮನೇ ಎತ್ಕೊಂಡ್ಬರ್ತಾ ಇದ್ರು. ಪಾಪ ಬ್ಯಾಗ್ ಕೂಡ ಅವರೇ ಇಟ್ಕೊಂಡಿದ್ದಾರೆ.
ದುಡ್ಡು ಬೇಕು ಅಂದ್ರೆ ತಲೆ ಮೇಲೆ ಹೊತ್ಕೊಬೇಕು.
ನಾನು ಬ್ಯಾಗ್ ಇಸ್ಕೊಳ್ಳೋಕೆ ಮರ್ತೋಗ್ಬಿಟ್ಟೆ ಅವ್ರ ಹತ್ರ. ಸೊ ಅದೆಲ್ಲ ಚನ್ನಪಟ್ಟಣದಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಬಂದ ತಕ್ಷಣ ಕಾಫಿ ಕುಡಿಯೋಣ ಅಂತೇಳಿ ಕಾಫಿ ಮಾಡ್ತಾಯಿದ್ದೀನಿ. ಜ್ಯೂಸ್ ಕುಡಿದ್ವಿ ಸ್ವಲ್ಪ ಎಲ್ರೂ, ಅಂದ್ರೂ ಕಾಫಿನೇ ಎನರ್ಜಿ ಅಲ್ವಾ, ಏನೇ ಜ್ಯೂಸ್ ನಾವು ಕುಡಿದ್ರೂ. ಬಿಸಿಲಂತ ಹೇಳಿ ಚನ್ನಪಟ್ಟಣದಲ್ಲಿ ಸ್ವಲ್ಪ ಜ್ಯೂಸ್ ಕುಡ್ಕೊಂಡು ಹೊರಟ್ವಿ. ಮತ್ತೆ ಮನೆಗೆ ಬಂದ ತಕ್ಷಣ ಕಾಫಿ ಮಾಡ್ತಾಯಿದ್ದೀನಿ ಇವಾಗ ಎಲ್ರಿಗೂ. ನಮ್ಮ ಅಪ್ಪಾಜಿ ಕೂಡ ಊಟಕ್ಕೆ ಬಂದಿದ್ದರು ಮಧ್ಯಾಹ್ನ. ಸೊ ಅವ್ರಿಗೆ ಮತ್ತು ನನಗೆ, ನಮ್ಮ ಅಮ್ಮಂಗೆ, ನಮ್ಮ ಅತ್ತೆ ಕೂಡ ಆಗುತ್ತಲ್ಲ ಅಂಥೇಳಿ ಮಾಡ್ಕೊತಾ ಇದ್ದೀವಿ. ಎಲ್ಲೇ ಹೊರ್ಗಡೆ ಹೋಗಿ ಮನೆಗೆ ಬಂದ್ರೂ ಕಾಫಿ ಕುಡಿದ್ರೇ ಏನೋ ಒಂಥರ ಸಮಾಧಾನ ಅನ್ಸೋದು. ಸೊ ಹಂಗಾಗಿ ಕಾಫಿ ಮಾಡ್ತಾ ಇರೋವಂಥದ್ದು. ಹಾಗೆಯೇ ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ಅತ್ತೆ ಇವರೆಲ್ಲರಿಗೂ ಕಾಫಿನೇ ತುಂಬ ಇಷ್ಟ. ಸೊ ಅವರಂತೂ ಕುಡಿದೇ ಕುಡಿತಾರೆ ಎಲ್ಲರೂ ಹೊರ್ಗಡೆ ಹೋಗಿ ಬಂದರೆ. ನಾನು ಕೂಡ ಕುಡಿತೀನಿ, ಬಟ್ ಅವಾಗವಾಗ ಕುಡಿತಾ ಇರ್ತೀನಿ ನನಗೆ ಬೇಕು ಅನಿಸಿದಾಗ. ಬೆಳಿಗ್ಗೆ ಸಂಜೆ ಅಂತೂ ಕನ್ಫರ್ಮಾಗಿ ಕುಡಿತೀನಿ. ನಮ್ಮ ಅತ್ತೆ ಅಂತೂ ಪಾಪ ಚನ್ನಪಟ್ಟಣ ಫುಲ್ ಒಡ್ಡಾಡಿ ಸುಸ್ತಾಗ್ಬಿಟ್ಟಿದ್ರು, ತುಂಬ ಸುಸ್ತಾಗಿದ್ರು ಅವರಂತನೆಲ್ಲ ಸುಸ್ತಾಗಿದ್ದು. ನಾವು ಕೂಡ ಸುಸ್ತಾಗ್ಬಿಟ್ಟಿದ್ದೀವಿ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಸೊ ಹಂಗಾಗಿ ತುಂಬ ಸುಸ್ತಾಗ್ಬಿಟ್ಟಿತ್ತು ಚನ್ನಪಟ್ಟಣ ಪೂರ್ತಿ ಓಡಾಡಿ. ಸೊ ಇವಾಗ ಎಲ್ಲರೂ ಕುತ್ಕೊಂಡು ಆರಾಮಾಗಿ ಕಾಫಿನ ಕುಡಿತಾ ಇದ್ದೀವಿ. ನಮ್ಮ ಅತ್ತೆ ಹೇಳ್ತಾಯಿದ್ರು ಕಾಫಿ ಕುಡಿಯೋದನ್ನು ವೀಡಿಯೋ ಹಾಕ್ಬೇಕಾ, ಲಾಗ್ ಮಾಡಿ ಹಾಕ್ಬೇಕಾ ಯೂಟ್ಯೂಬ್ಗೆ ಅಂತ. ಹ್ಞೂ ಚೆನ್ನಾಗಿರುತ್ತೆ ಅಂಥೇಳಿ ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಇಲ್ಲಿ ನಮ್ಮ ಅಪ್ಪಾಜಿ ಕುತ್ಕೊಂಡು ಇಲ್ಲಿ ಕಾಫಿ ಕುಡಿತಾ ಇದ್ದಾರೆ. ಸೊ ಎಲ್ಲ ಕೆಲಸ ಮಾಡ್ಕೊಂಡ್ವಿ ಸ್ವಲ್ಪ ಕಾಫಿ ಎಲ್ಲ ಕುಡ್ದಾದ್ಮೇಲೆ. ಸೊ ಅದಾದಮೇಲೆ ನೈಟು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಸ್ವಲ್ಪ ಮಳೆ ಬರ್ತಾಯಿತ್ತು ಅಂತ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಮಳೆ ನೀರು ಯಾವ ಥರ ಬೀಳ್ತಾ ಇದೆ ಅಂತ. ಅದು ತೊಟ್ಟಿಲಿ ನಾವು ಸ್ವಲ್ಪ ಸ್ವಲ್ಪ ಓಪನ್ ಮಾಡಿಸಿದ್ದೀವಿ ಹೋಲ್ನ. ಸೊ ಜಾಸ್ತಿ ಏನಿಲ್ಲ, ಸೊ ಮಳೆ ಬಂದಿದ್ದೆಲ್ಲ ನೀಟಾಗಿ ಹೋಗುತ್ತೆ ಅಂತ ಹೇಳಿ. ಸೊ ಇದು ಈಚೆಗಡೆ ಫುಲ್ಲು ಮಳೆ ಅಂತಂದರೆ ಮಳೆ. ನನ್ನ ಮಗಳು ಮತ್ತು ನಮ್ಮ ಅಪ್ಪಾಜಿ ಈಚೆನೇ ಕುತ್ಕೊಂಡು ಮಳೆನ ನೋಡ್ತಾಯಿದ್ರು. ಹಾಗೆ ಗುಡುಗು ಮಿಂಚಂತೂ ಎಷ್ಟಿತ್ತು ಅಂದರೆ ತುಂಬ ಗುಡುಗು ಮಿಂಚು ಬರ್ತಾಯಿತ್ತು.
ನಮಗಂತೂ ಮಳೆ ಬಂದಿದ್ದು ತುಂಬ ಖುಷಿ ಆಯಿತು. ಏಕೆ ಅಂತಂದರೆ ಎಷ್ಟು ಬಿಸಿಲು ಹೊಡಿತೈತೆ ಈ ನಡುವೆ, ತುಂಬ ಬಿಸಿಲಿತ್ತು. ಸೊ ಅದರ ನಡುವೆ ಈ ಮಳೆ ಬಂದಿದ್ದು ಒಂಥರ ತಣ್ಣಗೆ ಅನ್ನಿಸ್ತಾಯಿತ್ತು, ತಂಪಾಯಿತು ಒಂಥರ. ಸೊ ಹಾಗಾಗಿ ತುಂಬ ಖುಷಿಯಾಯಿತು. ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you, thank you to all.